ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು, ಚೆನ್ನಾಗಿ ನಿದ್ದೆ ಬಂತು. ಯಾಕಂತ ಗೊತ್ತಿಲ್ಲ, ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಫ್ರೆಂಡ್ಸ್, ಚೆನ್ನಾಗಿದೆಯಲ್ಲ ಕಲರು? ನೋಡಿ, ಸೋಫಾ ಕವರ್ಗಳೆಲ್ಲ ಹಾಕಿದ್ದೀನಿ. ಚೆನ್ನಾಗಿದೆ ಸಾರು.
ಚೆನ್ನಾಗಿಲ್ಲ ಫ್ರೆಂಡ್ಸ್.
ಮುದ್ದೆ ತಿಂದು ಎಷ್ಟು ದಿನ ಆಯಿತು. ಸೋಫಾ ಬಂದು ಕೆಳಗಡೆ ಯಾರು ಕೂರಲ್ಲ ನೋಡಿ. ನಿನ್ಕ ಧೈರ್ಯ ಅಲ್ಲ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ. ಅವಳು ಫೋನ್ ನೋಡ್ತಾವಳೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಸೋಮವಾರದ ವ್ಲಾಗು. ಪೂಜೆ ಎಲ್ಲ ಆಯಿತು. ಟೈಮ್ ಬಂದು 12 ಗಂಟೆ ಆಯಿತು. ಪೂಜೆ ಅವಾಗೇ ಆಯಿತು. ತಿಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ನೋಡಿ, ಸೋಫಾ ಎಲ್ಲ ಕವರು ಕಿತ್ತಾಕಿದ್ದಾರೆ. ಈ ಕವರ್, ಸೋಫಾ ಕವರ್ ತರಕ್ಕೆ ಹೋಗಬೇಕು, ಇಲ್ಲ ಅಂದರೆ ಫುಲ್ಲು ಗಲೀಜು ಮಾಡಿಬಿಡ್ತಾರೆ. ಇವಾಗೇ ಇಲ್ಲೆಲ್ಲ ಕೆಳಗಡೆ ಎಲ್ಲ ಏನೇನೋ ತಿನ್ನೋಕೆ ಕೂತ್ಕೊಂಡ್ರೆ ಎಲ್ಲ ಚೆಲ್ತಾರೆ, ಗಲೀಜು ಮಾಡ್ತಾರೆ. ಇವತ್ತು ಸ್ವಲ್ಪ ಶಾಪಿಂಗ್ ಇದೆ. ಮತ್ತು ಇನ್ನು ಮನೆಗೆ ಏನೇನೋ ತರಬೇಕು, ಮತ್ತು ರೇಷನ್ ಸ್ವಲ್ಪ ತರಬೇಕು. ರೇಷನ್ ಎಲ್ಲ ಖಾಲಿಯಾಗಿದೆ. ದೀಪಾವಳಿಗೆ ಮುಂಚೆ ತಂದಿದ್ದಿದ್ದು, ಅಂದರೆ ದೀಪಾವಳಿಗೆ ಮುಂಚೆ ಅಂದರೆ ದೀಪಾವಳಿ ರೇಷನ್ ಬಂದಿತ್ತು, ಅದಕ್ಕೆ ಅವಾಗೇ ತಂದಿದ್ದಿದ್ದು. ಒಂದೂವರೆ ತಿಂಗಳಾಯಿತು, ಒಂದೂವರೆ ತಿಂಗಳಾಯಿತು. ಅಂದರೆ ಎಲ್ಲ ಎಲ್ಲ ಇದೆ, ಎಣ್ಣೆ ಬೇಳೆಕಾಳೆಲ್ಲ ಇದೆ. ಅಂದರೆ ಉದ್ದಿನಬೇಳೆ ಕಡಲೆ ಬೀಜ ಬೇಗ ಖಾಲಿ ಆಗುತ್ತಲ್ಲ. ಉದ್ದಿನಬೇಳೆ ದೋಸೆ ಇಡ್ಲಿ ಮಾಡ್ತಾನೆ ಇರ್ತೀರಿ, ದೋಸೆ ಇಡ್ಲಿ ಪಡ್ಡು ಇದು ಮಾಡ್ತಾನೆ ಇರ್ತೀರಿ. ಕಡಲೆ ಬೀಜ ಮತ್ತು ಜಾಸ್ತಿ ಯೂಸ್ ಮಾಡ್ತೀರಿ. ಚಟ್ನಿ ಪೌಡ್ರ್ ಬೇರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಚಟ್ನಿ ಪೌಡ್ರು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಕವರೆಲ್ಲ ಆಲ್ರೆಡಿ ಕಿತ್ತಾಕಿದ್ದಾರೆ. ಕೈ ಸುಮ್ಮನೆ ಇರಲ್ಲ, ಕಿತ್ತಾಕ್ತಾ ಇರ್ತಾರೆ. ಅದಕ್ಕೆ ಇದಕ್ಕೆ ಕವರ್ ತಂದಾಕ್ಬಿಡ್ಬೇಕು ಅಷ್ಟು. ಕವರ್ ತಂದಾಕ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ಯಾಕಂತ ಗೊತ್ತಿಲ್ಲ, ಕಣ್ಣುಗಳು ಎಳಿತಾವೆ. ನಿದ್ದೆ ಅಂದರೆ ನಿದ್ದೆ ಬರ್ತೈತೆ. ತಲೆಗೆ ಸ್ನಾನ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಅಡುಗೆ ಗೊಜ್ಜು ಮಾಡಿ, ಟೊಮೆಟೊ ಗೊಜ್ಜು ಮಾಡಿ ದೋಸೆ ಮಾಡಿಕೊಟ್ಟಿದ್ದೆ. ನಿನ್ನೆ ದೋಸೆ ಹಿಟ್ಟು ರುಬ್ಬಿಕ್ಕಿದ್ದೆ, ಅದೇ ಗೊಜ್ಜಿದೆ. ಮಧ್ಯಾಹ್ನ ಏನು ಮಾಡಿಲ್ಲ, ಅನ್ನ ಮಾಡಿದೆ. ನಾನು ದೋಸೆ ತಿಂದಿಲ್ಲ, ಅನ್ನ ಮಾಡ್ಕೊಂಡು ತಿಂದೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕಾನ್ ಮಾತ್ರ ಒತ್ತೋದು ಮರಿಬೇಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ನೋಡ್ತಾ ಇಲ್ಲ. ಕ್ಲಿಕ್ ಮಾಡಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಗೊತ್ತಿಲ್ಲ, ಸಬ್ಸ್ಕ್ರೈಬು ಕಟ್ ಆಗ್ತಾನೆ ಇದೆ. ಜಾಸ್ತಿ ಆಗುತ್ತೆ ಅಂದರೆ ಕಟ್ ಆಗ್ತಾಯಿದೆ. ಅದು ಸಬ್ಸ್ಕ್ರೈಬರ್ ಕಟ್ ಆಗ್ತಾ ಇದೆಯೋ, ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದಾರೋ ಗೊತ್ತಾಗ್ತಾನೆ ಇಲ್ಲ. ಬೇಜಾರಾಗ್ತಾಯಿದೆ. ಸಬ್ಸ್ಕ್ರೈಬರ್ ಆಗಬೇಕೇ ಹೊರತು ಸಬ್ಸ್ಕ್ರೈಬರ್ ಆಗ್ತಾರೆ, ಮತ್ತೆ ಕಟ್ ಆಗ್ತಾಯಿದೆ. ಅದು ಯಾಕಂತಲೇ ಗೊತ್ತಾಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಇದನ್ನು ತರಕ್ಕೆ ಹೋಗುವಾಗ ಅಂಗಡಿಯಲ್ಲಿ ನೋಡೋಣ ಯಾವ ಕಲರ್ ತಗೊಬರೋಣ ಅಂತ. ಇದು ಸ್ವಲ್ಪ ದೊಡ್ಡದು ಬೇಕು, ನೋಡೋಣ ಯಾವ ಥರ ತಗೊಬರ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಮತ್ತು ವ್ಲಾಗು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು, ಚೆನ್ನಾಗಿ ನಿದ್ದೆ ಬಂತು, ಯಾಕಂತ ಗೊತ್ತಿಲ್ಲ, ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಅದೇ ಇವಾಗ ಸೋಫಾ ಕವರ್ ಥರ ಹೋಗಬೇಕು. ವೆದರ್ ಯಾಕೋ ಇವತ್ತು ಮುಚ್ಕೊಂಡಿದೆ, ಚಳಿ ಚಳಿ. ಯಾಕೋ ಇವತ್ತು ಬಿಸಿಲೇ ಇಲ್ಲ, ಚಳಿ ಚಳಿ ಮುಚ್ಕೊಂಡೈತೆ. ನೋಡು, ಅವತ್ತು ಇಲ್ಲಿ ತಗೋಬೇಕಾಗಿತ್ತು ರೀ. ಅಲ್ಲಿ ಮಾಲಲ್ಲಿ ತುಂಬ ರೇಟ್ ಆಗೋಯ್ತು ಅನ್ಕೊತೀನಿ. ಇಲ್ಲಿ ಚೆನ್ನಾಗಿದ್ದಾವೆ, ಯಾವ ಕಲರನ್ನು ಬೇಕು ಎತ್ಕೋಬೋದು. ಫ್ರೆಂಡ್ಸ್, ಇಷ್ಟು ಶಾಪಿಂಗ್ ಮಾಡ್ಕೊಬಂದ್ವಿ. ಒಂದು ತಗೊಳಕ್ಕೆ ಹೋದರೆ ಡಬಲ್ ಆಗುತ್ತೆ. ಇವಾಗೆಲ್ಲ ಇದ್ರನ್ನೆಲ್ಲ ಕವರೆಲ್ಲ ಕಿತ್ಬಿಟ್ಟು ಹಾಕೋಣ. ಸೋಫಾ ಕವರ್ ಹಾಗೆ ಮಶ್ರೂಮ್ ಸಿಕ್ತು, ಮಶ್ರೂಮ್ ತಗೊಬಂದೆ ಅಲ್ಲೇ ತಗೊಂಡು ಮಾರ್ಕೆಟಲ್ಲಿ. ಫೋನ್ ಕೆಳಗಡೆ ಬಿತ್ತಾ? ಮಶ್ರೂಮ್ ಸಾರು ಮಾಡಬೇಕು. ಬಟ್ಟೆ ಮೇಲೆ ಬಟ್ಟೆ, ಎಷ್ಟು ಬಟ್ಟೆ ಇದ್ರೂ ಸಾಲದು, ತಗೊತಾ ಇರ್ತಾನೆ. ಫ್ರೆಂಡ್ಸ್, ನೋಡೋಣ, ಹಾಕಿ ನೋಡೋಣ, ಕರೆಕ್ಟಾಗಿ ಸರೋಗುತ್ತೇನ. ಅದು ಕೆಳಗಡೆ ಎಲ್ಲ ಕೀಳ್ಬೇಡ ರೀ ಕವರು. ಫ್ರೆಂಡ್ಸ್, ಚೆನ್ನಾಗಿದೆಯಲ್ಲ ಕಲರು ನೋಡಿ. ಸೋಫಾ ಕವರ್ಗಳೆಲ್ಲ ಹಾಕಿದ್ದೀನಿ, ಕಲರ್ ಚೆನ್ನಾಗೈತಿ. ನಾ ಬ್ಲೂ ಕಲರ್ ಎತ್ಕೊಂಡಿದ್ದೆ, ನಮ್ಮ ಯಜಮಾನ್ರು ಸೋಫಾನೂ ಒಂದೇ ಕಲರ್, ಇದು ಒಂದೇ ಕಲರ್ ಅಂದ್ಬಿಟ್ಟು ಈ ಕಲರ್ ಎತ್ಕೊಳ್ಳೋಣ ಅಂದ್ಬಿಟ್ಟು ಎರಡೇ ಕಲರ್ ಇದ್ದಿದ್ದು. ಚೆನ್ನಾಗಿದೆ. ಇವಾಗ ಒಂಥರ ಲುಕ್ಕು ಬಂತು, ಇಷ್ಟು ದಿನ ಸೋಫಾ ಒಂಥರ ಲುಕ್ಕು ನೋಡಿ. ಚೆನ್ನಾಗಿದೆಯಲ್ಲ ಕಲರು. ಅಲ್ಲಿ ಒಂದೇ ಹತ್ರ ಬಜಾರಲ್ಲಿ ಹಾಗೆ ಕೆಲವು ಸಾರಿ ಪೆಟಿಕೋಟ್ಸ್ ಇರಲಿಲ್ಲ, ಸ್ಯಾರಿ ಪೆಟಿಕೋಟ್ಸ್ ತಗೊಬಂದೆ. ಸ್ವಲ್ಪ ತರಕಾರಿ ತಗೊಬಂದೆ ಫ್ರೆಂಡ್ಸ್. ಮದುವೆ ಒಂದಿದೆ ನೋಡಿ.
ಮದುವೆ ಒಂದಿದೆ. ಪ್ಯಾಂಟ್ಗಳು ಹೊಲಿಯಕ್ಕೆ ಹಾಕಿದ್ದಾರೆ. ಎರಡು ಶರ್ಟ್ ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ಶರ್ಟ್ ತಗೊಂಡವ್ರೆ. ಇನ್ನೊಂದು ಶರ್ಟ್ ತೋರಿಸ್ತೀನಿ ರೀ. ವೈಟ್ ಕಲರ್ ಶರ್ಟ್ ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್ ಶರ್ಟು? ಅವ್ರ ಹತ್ರ ವೈಟ್ ಇರಲಿಲ್ಲ, ಅದಕ್ಕೆ ವೈಟ್ ತಗೊಂಡ್ರು. ಮಕ್ಕಳು ಬಂದರೆ ಮೇಲಾಡ್ತಾರೆ, ನಮ್ಮನ್ನು ಕರ್ಕೊಂಡೋಗಿಲ್ಲ ಅಂತ. ಅದಕ್ಕೆ ಅವ್ರಿಗೋಸ್ಕರ ಇಷ್ಟು ತಿಂಡಿ ತಗೊಬಂದೆ. ಇಷ್ಟೆಲ್ಲ ಬೆಂಗಳೂರಲ್ಲಿ ತಗೊಬರ್ತಾಯಿದ್ದೆ ಫ್ರೆಂಡ್ಸ್. ಈ ಥರ ಅಂಗಡಿ ಅಲ್ಲಿ APCಯಲ್ಲಿತ್ತು, ತಗೊಬಂದೆ. ಇದು ಚಿಕ್ಕಿ ಅಂದರೆ ಚಿಕ್ಕವಳಿಗೆ ತುಂಬ ಇಷ್ಟ, ದೊಡ್ಡವಳಿಗೂ ಇಷ್ಟನೇ, ನನಗೂ ಇಷ್ಟನೇ. ಇದು ನೋಡಿ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ಯಾರನ್ನ ತಿಂದಿರ್ತೀರ? ಎಲ್ಲರೂ ತಿಂದಿರ್ತೀರ. ಓಕೆ ಫ್ರೆಂಡ್ಸ್, ಇನ್ನು ಮಕ್ಕಳು ಬರೋ ಟೈಮ್ ಆಯಿತು. ಇವತ್ತು ವೀಡಿಯೋ ಇಲ್ಲ, ನಿನ್ನೆ ವೀಡಿಯೋ ಯಾವುದೂ ಮಾಡಿಲ್ಲ. ಇವತ್ತು ವೀಡಿಯೋ ಯಾವುದೂ ಇಲ್ಲ ಎಡಿಟ್ ಮಾಡೋಕ್ಕೆ. ಇವತ್ತು ಸ್ವಲ್ಪ ಆರಾಮಾಗಿದ್ದೆ. ಇವತ್ತು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ದೀನಿ. ಪೂಜೆ ಮಾಡಿ ತಿಂದು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ದೀನಿ. ಅದು ಯಾಕಂತನೂ ಗೊತ್ತಾಗ್ತಾಯಿಲ್ಲ. 1 ಗಂಟೆ 12:30 ಆದರೆ ಸಾಕು, ಫುಲ್ಲು ನಿದ್ದೆ ಬರುತ್ತೆ. ಏನಂತಲೇ ಗೊತ್ತಾಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮದೇ ಶೇರ್ ಮಾಡ್ಕೊತೀನಿ. ಮಕ್ಕಳಿನ್ನ ಬಂದರೆ ಇವತ್ತು ಅನ್ನ ಟೊಮೆಟೊ ಗೊಜ್ಜೆ ಇದೆ, ಸಾರು ಇವತ್ತು ಮಶ್ರೂಮ್ ಸಾರು ಮಾಡ್ತೀನಿ ರಾತ್ರಿಗೆ. ಓಕೆ ಫ್ರೆಂಡ್ಸ್, ಮತ್ತೆ ವ್ಲಾಗು ಕಂಟಿನ್ಯೂ ಮಾಡ್ತಾ ನೋಡ್ತಾ ಇರಿ, ಸ್ಕಿಪ್ ಮಾಡ್ತೀರಾ ವೀಡಿಯೋ ನೋಡಿ ಪ್ಲೀಸ್. ಫ್ರೆಂಡ್ಸ್ ನೋಡಿ, ಎಷ್ಟು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪು, ಇಷ್ಟು ಸೊಪ್ಪುಗಳಲ್ಲಿ ಇಷ್ಟೊಂದು ಕಸ ಇದೆ ನೋಡಿ. ಇದೆಲ್ಲ ಕಸ, ಇಷ್ಟೆಲ್ಲ ಬಿಡಿಸೆ. ಇವಾಗ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಸೊಪ್ಪುಗಳು. ಸಾಯಂಕಾಲ ಆಯಿತು, 6 ಗಂಟೆ ಆಗೈತೆ. ಮಶ್ರೂಮ್ ಸಾರು ಮಾಡೋಣ ಇವತ್ತು, ಅಣಬೆ ಸಾರು. ಸೋಮವಾರ, ಲಾಸ್ಟ್ ಸೋಮವಾರ, ಲಾಸ್ಟ್ ಕಾರ್ತಿಕ್ ಸೋಮವಾರ. ದೀಪ ಹಚ್ಬೇಕು ಹಂಗೆ ಆಚೆ ಫ್ರೆಂಡ್ಸ್. ಇವಾಗೆಲ್ಲ ಇದೆಲ್ಲ ಕಸ ಎಲ್ಲ ಎತ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ಚೋಣ. ದೀಪ ಹಚ್ಬಿಟ್ಟು ಮತ್ತೆ ಮಶ್ರೂಮ್ ಸಾರು ಹೆಂಗೆ ಮಾಡೋದು, ಯಾವ ಥರ ಮಾಡ್ತೀನಿ ನಾನು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ವೀಡಿಯೋ ಹಾಕಿದ್ದೀನಿ, ಆದ್ರೇನು ಫ್ರೆಂಡ್ಸ್ ನನ್ನ ಮುಖ ಎಲ್ಲೋ ಎಲ್ಲೋ ಕಾಣಿಸ್ತಾ ಇದೆಯಲ್ಲ, ಅದೇ ಇದು ಆಯುರ್ವೇದಿಕ್ದು ಮಾಡಿಕ್ಕಿದ್ದೀನಲ್ಲ, ಅದನ್ನು ಹಚ್ಕೊಂಡು ತೊಳೆದೆ. ಇವಾಗ ಸೋಪ್ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊತೀನಿ. ಡ್ರೈ ಡ್ರೈ ಅನಿಸ್ತೈತೆ ಫ್ರೆಂಡ್ಸ್, ಎಳ್ಕೊತೈತೆ ಮುಖ. ಸದ್ಯಕ್ಕೆ ಸ್ವಲ್ಪ 15 ನಿಮಿಷ ಆಗೋಗಿತ್ತು. ಸೊಪ್ಪು ಹಚ್ಕೊಂಡು ಸೊಪ್ಪು ಬಿಡಿಸ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಸುಮ್ಮನೆ ಹೋಗಿ ನೀರಲ್ಲಿ ತೊಳ್ಕೊಬಂದ್ಬಿಟ್ಟೆ. ಇವಾಗ ಸೋಪ್ ಹಾಕಿ ಕ್ಲೀನಾಗಿ ಮುಖ ತೊಳ್ಕೊಂಡು ದೀಪ ಹಚ್ಚೋಣ. ದೀಪ ಹಚ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಟ್ಟು ಒಂದೇ ಸಾರಿ ಮಾಡಿಬಿಟ್ಟು ಮಾಡೋಣ ವಿಡಿಯೋನ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಬಂದೆ. ಅವ್ರಣ್ಣ ಗೋಬಿ ತಂದವ್ರೆ, ಗೋಬಿ ತಿಂತವ್ರೆ. ನಾನು ಸಾರಿಗೆಲ್ಲ ರೆಡಿ ಮಾಡಬೇಕು. ತುಂಬ ಹೊತ್ತಾಯಿತು ಫ್ರೆಂಡ್ಸ್ ಪೂಜೆ ಮಾಡಿ. ಪೂಜೆ ಮಾಡಿದ ತಕ್ಷಣ ಬಾಗ್ಲಾಕ್ ಬರ್ಬಂತೀನಿ. 1 ಅವರ್ ಆಯಿತು. ಅವರು ಗೋಬಿ ತಿಂತಾರೆ. ಮಶ್ರೂಮ್ ಎಲ್ಲ ಕಟ್ ಮಾಡಿ ನೀರಲ್ಲಿ ನೆನೆಸಿಕ್ಕಿದ್ದೀನಿ. ಎಲ್ಲ ಜರ್ಗು ಆ ಕಡೆ ಇನ್ನು ಸ್ವಲ್ಪ ನಂಗೊಂದು ಕೊಡು. ಫ್ರೆಂಡ್ಸ್, ಗೋಬಿ ತಿಂತವ್ರೆ ನೋಡಿ. ಕಡ್ಡಿ ಮೂರೇ ಕೊಟ್ಟವ್ರು. ಒಂದು ಕವರ್ಗೆ, ಒಂದು ಪ್ಯಾಕೆಟ್ಗೆ ಎರಡು ಕಡ್ಡಿ ಕೊಡತ್ತಾರೆ. ಇವರು ಒಂದೇ ಕೊಟ್ಟವ್ರೆ.
ಮೂರು ಕೊಟ್ಟಿರೋದು.
ಜರ್ಗಿನ ಸ್ವಲ್ಪ ಆ ಕಡೆ. ಗೋಬಿ ತಿನ್ಬಿಟ್ಟು ಇವಾಗ ಸಾಂಬಾರು ಮಾಡಬೇಕು. ಮಶ್ರೂಮ್ ಸಾರು ಮಾಡಿ ತುಂಬ ದಿನ ಆಗಿತ್ತು.
ನೀವೇನೋ ಸಾಂಬಾರ್ ಮಾಡಬೇಕು, ನಾವೇನೋ ಹೋಮ್ವರ್ಕ್ ಮಾಡಬೇಕು. ಯಾಲ
ಚೆನ್ನಾಗಿಲ್ಲ ತಾನೇ?
ಒಂದ್ ಸ್ವಲ್ಪ ಜರ್ಗುಚಿನಿ.
ಆರ್ಗದ್ದೆಲ್ಲ ಅಂಕಲ್ ಮಾಡ್ತಾರೆ ಬೇಕು ಹತ್ರ.
ಫ್ರೆಂಡ್ಸ್, ಮಶ್ರೂಮ್ ಸಾರು ಮುದ್ದೆ ಮಾಡಿ ತುಂಬ ದಿನ ಆಗಿತ್ತು. ಇವಳಿಗೆ ಮುದ್ದೆ ಬೇಡ.
ನಂಗೆ ಅನ್ನ ಬೇಡ.
ಅನ್ನನೇ ಮಾಡಿಕ್ತೀನಿ ಬಿಡು ನಿಮಗೆ.
ಅವಳಿಗೆ ಅನ್ನ ಬೇಡ ಅಂತ, ಮುದ್ದೆ ಬೇಕಂತ.
ನಂಗ್ ಮುದ್ದೆ ಬೇಡ.
ಮುದ್ದೆ ಬೇಕಾ?
ಫ್ರೆಂಡ್ಸ್, ನಮ್ಮಮ್ಮ ಯಾವಾಗಲೂ ದಿನ ಮುದ್ದೆ.
ಇವಾಗ ನಿಂಗೂ ಮುದ್ದೆ ಬೇಕಾ?
ಬೇಡ.
ಮುದ್ದೆ ಬೇಕು ಅಂದ್ರೆ ನಿಂಗೂ ಮಾಡ್ತೀನಿ ಚಿಕ್ಕ ಮುದ್ದೆ.
Chicken leg piece. ನಿಂಗೆ ಬೇಕನ್ನ?
ಏನು?
Chicken leg piece.
Chicken ಅಲ್ಲ.
ಚಿಕನ್ ಅದೇನು ಮಟನ್?
ಏ, ಎಲ್ಲೇ?
ಸ್ಪ್ರೈಟ್ ಇಸ್ಕೊಬರೋಣ.
ಹ್ಞೂ, ಓಕೆ ಫ್ರೆಂಡ್ಸ್, ಗೋಬಿ ತಿನ್ಬಿಟ್ಟು ಇವಾಗ ಸಾಂಬಾರು ರೆಡಿ ಮಾಡಿಬಿಟ್ಟು ಸಿಗ್ತೀನಿ. ಫ್ರೆಂಡ್ಸ್, ಮಶ್ರೂಮ್ಗೆ ಸಾರಿಗೆ
ಇಂಜೆಕ್ಷನ್ ಹಾಕ್ಬೇಕು.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಸ್ವಲ್ಪ ಸ್ವಲ್ಪ ಕೊಬ್ಬರಿ, ಒಂದು ಟಮಾಟ, ಇಷ್ಟನ್ನು ಚಿಕ್ಕದಾಗಿ ತಗೊಂಡಿದ್ದೀನಿ.
ನೆಕ್ಸ್ಟ್ ಟೈಮ್ ಊರಿಗೆ ಹೋಗಿದಾಗ ಬಸೂರು ಎತ್ಕೊಂಡ್ಬರ್ತೀನಿ ಇಂಜೆಕ್ಷನ್.
ಯಾಕಂದರೆ ಸ್ವಲ್ಪನೇ ಇರೋದು. ಟೊಮಟನೂ ಅಷ್ಟೇ ಚಿಕ್ಕದು. ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳೋಣ.
Option A.
Friends, ಫ್ರೈಗೆ ಇದನ್ನು ಚೆನ್ನಾಗಿ ಏನು ಗಲಾಟೆ ಮಾಡ್ತಾ ಇದೀಯ ಹಂಗೆ?
Option A. ಅನ್ನ ಎಲ್ಲಿದೆ ಹೇಳ್ಕೊಂಬರಿ ಅಂತ.
ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಅರ್ಧ ಬರ್ಧ ಫ್ರೈ ಮಾಡ್ಕೋಬೇಕು. ಏಲಕ್ಕಿ ಒಂದೇ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ ಇದಕ್ಕೆ. ಮಶ್ರೂಮ್ ಸಾರಿಗೆ ಸ್ವಲ್ಪ ಸ್ವಲ್ಪ ಜೀರಿಗೆ, ಸ್ವಲ್ಪ ಸ್ವಲ್ಪ ಮೆಣಸು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂಚೂರು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಮೆಣಸು ಫ್ರೆಂಡ್ಸ್. ಇದರಲ್ಲಿ ಕಸ್ತೂರಿ ಮೆಂತ್ಯ ಇದೆ, ಇದನ್ನ ಹಾಕ್ತಾ ಇದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅರ್ಧ ಬರ್ಧ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಫ್ರೈ ಆಗಿದೆ, ಸ್ವಲ್ಪ ಸಾಕು. ಇವಾಗ ಇದಕ್ಕೆ ಧನಿಯಾ ಪುಡಿ ಹಾಕೋಣ.
ಏನು ಅಣ್ಣ?
ನೋಡಿ, 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ.
ಏನಣ್ಣ? ಏನದು?
ಒಂದು ಸ್ವಲ್ಪ 2.5 ಸ್ಪೂನು. ಇದೆಲ್ಲ ಹಾಕ್ಕೊಂಡು ಆಫ್ ಮಾಡಿಕೊಂಡು ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಕಾಣಿಸ್ತಾ ಇಲ್ಲ? ಸ್ಟವ್ ಆಫ್ ಮಾಡಿದ್ದೀನಿ.
ನಾನೇ ಕಿತ್ಕೊಂಡೆ.
ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಕಿತ್ಕೊಂಡೆ.
ಚೆನ್ನಾಗಿಲ್ಲ, ಚೆನ್ನಾಗಿತ್ತು.
ಓಹೋ.
ಅದು ಹಿಂದ್ಗಡೆ ಒಳಗಡೆ ಸಿಗುತ್ತೆ.
ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆಗೆ ಏನೂ ಹಾಕ್ಬಾರ್ದು ಫ್ರೆಂಡ್ಸ್, ಇಲ್ಲ ಸ್ವೀಟ್ ಬಂದ್ಬಿಡುತ್ತೆ.
ಇಲ್ಲ, ಅದು ಜಾಸ್ತಿ ಒಳಗಡೆ.
ನೀರು ಜಾಸ್ತಿ ಹಾಕ್ಬೇಡ್ರಿ.
ಟಿವಿ ಬೇರೆ ಚೆನ್ನಾಗಿದೆ.
ಮಸಾಲ ಎಷ್ಟು ನೀರು ಹಾಕಿರ್ತೀರೋ ಅಷ್ಟು ಮಾತ್ರ ಸಾಕು. ಜಾಸ್ತಿ ನೀರು ಹಾಕಿದ್ರೆ ಇದು ನೀರು ಬಿಟ್ಕೊಂಡ್ಬಿಡುತ್ತೆ. ಕರಿಬೇವಿನ ಸೊಪ್ಪು, ಸಾಸಿವೆ ಮಾತ್ರ ಒಗ್ಗರಣೆಗೆ ಹಾಕ್ಕೊಳೋಣ ಫ್ರೆಂಡ್ಸ್. ನೋಡಿ, ಜಾರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ 1 ಸ್ಪೂನು, ಒಂಚೂರು ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು. ಜಿಗಣಿ ಎಲ್ಲ ಹುಡ್ಕೊಬಂದು ಕೊತ್ತಂಬರಿ ಸೊಪ್ಪೇ ಸಿಕ್ಕಿಲ್ಲ. ಇಲ್ಲಿ ಮಾತ್ರ ನಾಟಿ ಸೊಪ್ಪು, ಅಲ್ಲೊಬ್ಬರು ಮಾತ್ರ ಮಾರ್ತಾರೆ, ಅವರು ಹೊಸೂರಿಂದ ತರ್ತಾರೆ, ಅಲ್ಲಿ ಸಿಗುತ್ತೆ. ಜಿಗಣಿ ಎಲ್ಲ ಓಡಾಡ್ಕೊಬಂದು, ಸಂತೆ ಎಲ್ಲ ಓಡಾಡ್ಕೊಬಂದು ಮತ್ತೆ ಆರ್ಗದ್ದೆಲ್ಲ ಚಕ್ಕೆ ಹಾಕೋದು ಮರೆತ್ಬಿಟ್ಟೆ. ಚಕ್ಕೆ ಜಾಸ್ತಿ ಹಾಕಲ್ಲ, ಒಂಚೂರೇ ಚೂರು ಹಾಕ್ತೀನಿ. ಲವಂಗ ಬೇಡ, ಎರಡೇ ಎರಡು. ಜಾಸ್ತಿ ನೀರು ಹಾಕ್ಬೇಡಿ, ನೀರು ಹಾಕ್ದೀರ ರುಬ್ಕೋಬೇಕು. ಇದು ಮಶ್ರೂಮು ನೀರು ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ ಆಮೇಲೆ.
ಫ್ರೆಂಡ್ಸ್ ನೋಡಿ, ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ, ಘಾಟಿದೆ. ಅದಕ್ಕೆ ಇವಾಗ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪನೇ ಮಾಡ್ತಾ ಇರೋದು, ಅದಕ್ಕೆ ಇದೇ ಚಿಕ್ಕದ್ರಲ್ಲೇ ಮಾಡ್ಕೊತೀನಿ.
ಕರ್ಮ.
ಈರುಳ್ಳಿ ಕಟ್ ಮಾಡಿಕೊಂಡೆ, ಆದರೆ ಹಾಕಿದ್ರೆ ಸ್ವೀಟ್ ಸ್ವೀಟಾಗಿರುತ್ತೆ, ಈರುಳ್ಳಿ ಹಾಕಲ್ಲ.
ನನ್ನ ಕ್ಲಾಸಲ್ಲಿ ಒಬ್ರು ಬಂದಿಲ್ಲ, ಕರ್ಕೊಬರ್ತಾನ.
ಕರಿಬೇವಿನ ಸೊಪ್ಪು ಮತ್ತು ಫ್ರೆಂಡ್ಸ್ ಸಾಸಿವೆ ಮತ್ತು ನೋಡಿ, ಸಾಸಿವೆ ಮತ್ತು
ಬರಿಬೋದು ಕಾಲೇಜಲ್ಲಿ.
ಬಂದ್ಬಿಡ್ ನೀನು ಅಲ್ಲಿ ಪಟ್ ಪಟ್ ಅಂತ ಕಜಾಯ ತಿಂತೀಯ.
ಸಾಸಿವೆ ಚಿಟ್ಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ನೋಡಿ, ಕರಿಬೇವಿನ ಸೊಪ್ಪು.
ವಾಟರ್.
ಫ್ರೆಂಡ್ಸ್, ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಫೋನ್ ಬಂತು, ಕಟ್ಟಾಗೋಯ್ತು ನೋಡಿ. ಎಣ್ಣೆ ಎಣ್ಣೆ ಬಿಟ್ಕೊಂಡೈತೆ. ಇದಕ್ಕೆ ಒಂಚೂರು ಜಾರೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳೋಣ. ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ, ನೀರು ನೀರಾಗಿರುತ್ತೆ. ಗೊಜ್ಜು ಗೊಜ್ಜಾಗೇ ಇರಬೇಕು, ಇಲ್ಲ ಅಂದರೆ ಮಶ್ರೂಮ್ ಹಾಕಿದ ತಕ್ಷಣ ನೀರು ಬಿಟ್ಕೊಂಡ್ಬಿಡುತ್ತೆ. ಫ್ರೆಂಡ್ಸ್ ನೋಡಿ, ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಕೊಳ್ಳೋಣ,
ಮತ್ತೆ
ರುಚಿಗೆ ತಕ್ಕಷ್ಟು ಉಪ್ಪು.
ಮ್ಯಾಮ್ ಕೊಟ್ಟಿರೋದು.
ಸ್ವಲ್ಪ ಕಾಯಿಲಿ ಸಾಂಬಾರು, ಆಮೇಲೆ ಮಶ್ರೂಮ್ ಹಾಕೋಣ. ಯಾಕಂತೆ ಸ್ವಲ್ಪ ಕಾಯಿಲಿ,
ನಂಗೆ ಜೊತೆ ಬಟ್ಟೆ ತಗೊಡು.
ಏ ಬಿಡಪ್ಪ,
ಆಮೇಲೆ ಮಶ್ರೂಮ್ ಹಾಕೋಣ.
ನಂಗೆ ಗೊತ್ತಿಲ್ಲ, ಇಲ್ಲಾಂದ್ರೆ ನಾನು ಬರಲ್ಲ.
ಬರಬೇಡ, ಮನೆಗಿರು ಸಂತೋಷ.
ನಂಗೆ ಗೊತ್ತಿಲ್ಲ, ನಂಗೆ ಬಟ್ಟೆ ತಗೋ.
ನೀನು ಬರೋಕ್ಕೆ ಹೋಗ್ಬೇಡ, ಮನೇಲಿರು.
ನಂಗೆ ಗೊತ್ತಿಲ್ಲ, ನಂಗೆ
ಲೆಟರ್ಸ್ ಗೊತ್ತಾ ನಿಮಗೆ?
ಮಮ್ಮಿ
ಲೆಟರ್ಸ್
ABC.
ಹಾಂ, ಏನೇ ಮಮ್ಮಿ ಅಂತ ಇದೆಯಾ?
ಏನು ಸಿಟಿ
ಮಮ್ಮಿ ಮೇಲೆ ಏನು ಹೇಳ್ತಾ ಇದೆಯಾ?
ತಗೋ ಅಪ್ಪ, ಯಾವ
ಇರೋ ಒಂದು ನಿಮಿಷ ಸಾಕು.
ಪಪ್ಪ ತಗೋಬಂದ?
ಮಾಡಿದ್ದ ಬೈರಮ್ಮನಿಗೆ ಫೋನು?
ಹಾಂ,
ಅಪ್ಪ ತಗೋಬಂದ?
ಏನಂತೆ?
ಬೇಕಂತ ಬೇಕಂತ
ತಗೋಬಂದ?
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಏನ
ಏನ್ ಬಾತಂಡೆ?
ಸಾಂಬಾರೆಲ್ಲ ಆದಮೇಲೆ ಸ್ವಲ್ಪ ಕುದಿ ಬಂದಮೇಲೆ
ಏನ್ ಬಾತಂಡೆ?
ಇಲ್ಲ, ಯಾರು ಹೇಳಿಲ್ಲ ತಗೊಂಡು.
ಮಶ್ರೂಮ್ ಹಾಕ್ಕೊಳ್ಳಿ. ಮುದ್ದೆ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಅಪ್ಪ ಬಾಕ್ ನಾನ್ ಶಿವ.
ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಸಾಂಬಾರು ರೆಡಿಯಾಗಿ ನೋಡಿ,
ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಸುಮಾ,
ಎಣ್ಣೆ ಬಿಟ್ಕೊಂಡಿದೆ, ಸೂಪರಾಗಿದೆ ಸಾಂಬಾರು. ಟೇಸ್ಟ್ ನೋಡ್ತೀಯ ರೀ?
ಏ ಫಸ್ಟ್ ನಾನು ಊಟ ಎತ್ಕೊಂಡು ಹೋಗು.
ಮುದ್ದೆ ಹಸಿಟ್ಟು ಹಾಕಿದ್ದೀನಿ.
ಆವಾಗಲೇ ಮಾಡ್ಬೇಕು ತಾನೆ ಸುಮಾ, ತಗೊಂಬಂದೆ ಅಂತ ಹೇಳ್ದಾಗಲೇ ಮಾಡ್ಬೇಕು ತಾನೆ.
ಯಾವಾಗೆ ಸಾರಾಗೋದು ಬೇಡ.
ಫಸ್ಟು ಮುದ್ದೆ ಕಿಕ್ಕು, ಒಂದು ಕಡೆ ಸಾಂಬಾರು ಕಿಕ್ಕು.
ಹಾಂ,
ಅಪ್ಪ, ನೀನ್ ಹೇಳ್ಬೇಕು ತಾನೇ ನಂಗೆ ಫೋನ್ ಮಾಡಿ.
ಒಂದು ಕಡೆ ಸಾಂಬಾರಿಗೆ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ರೆಡಿ ಮಾಡಿದೆ, ಅನ್ನಕ್ಕೆ ಇಕ್ಕದೆ, ಅನ್ನ ಆದಮೇಲೆ ಮುದ್ದೆ ಕಿಕ್ಕದೆ, ಈ ಕಡೆ ಸಾಂಬಾರು ಮಾಡಿದೆ.
ಇಲ್ವಾ ಹೇಳು, ಬೇಗ ಬಂದ ಇಲ್ವಾ ಅಂತ.
ಅದು ಸೆಂಟ್ರಲ್ಲಿರೋ ಸ್ಟವ್ ಕೆಲಸ ಮಾಡ್ತಾ ಇಲ್ಲ.
ಅಪ್ಪ ಕನ್ನಡ ಹೇಳ್ಕೊಡು.
ಅದು ಸೆಂಟ್ರಲ್ಲಿರೋದು ರೆಗ್ಯುಲೇಟರ್ಲಿ ಎಲ್ಲ ಕ್ಲೀನ್ ಮಾಡಬೇಕು ರೀ. ಅದು ಇನ್ನೊಂದು ಬೇರೆ ಕಪ್ಪುಗು ಕೆಂಪು ಗುರಿತೈತೆ.
ಅಪ್ಪ ಕನ್ನಡ ಬೋಲ ಮಾಡ್ಕೊಡು.
ಸುಮಾರು ದಿನ ಆಗೋಯ್ತು, ಸರ್ವಿಸ್ ಮಾಡಿಸ್ಬೇಕು ಸ್ಟೌವ್ನ. ಅದೇನೋ ಕೆಂಪು ಗುರಿತೈತೆ ಫ್ರೆಂಡ್.
ಇಲ್ಲ.
ಈ ಕಡೆ ಸ್ಟವ್, ದೊಡ್ಡ ಸ್ಟವ್. ಇವಾಗ ಟೇಸ್ಟ್ ನೋಡೋಣ. ಸೂಪರಾಗಿದೆ ಫ್ರೆಂಡ್ಸ್. ಮುದ್ದೆ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಮುದ್ದೆ ಸಾರು ಸೂಪರಾಗಿರುತ್ತೆ.
ಹಾಂ, ಸರಿ.
ಫ್ರೆಂಡ್ಸ್, ಮುದ್ದೆ ಸಾರು ಎಷ್ಟು ಚೆನ್ನಾಗಿದೆ ನೋಡಿ, super.
You are my servant. You my servant, okay?
ಹೌದಾ? ಹಂಗೆ ಆಗಲಿ.
ಕಾಲು ಮುಚ್ಚು.
ಹಾಂ, ಮುದ್ದೆಗೆ ಸಾರಿಗೆ ಸೂಪರಾಗಿದೆ, ಚೆನ್ನಾಗಿದೆ ಸಾರು.
ಚೆನ್ನಾಗಿಲ್ಲ ಫ್ರೆಂಡ್ಸ್.
ಮುದ್ದೆ ತಿಂದು ಎಷ್ಟು ದಿನ ಆಯಿತು? ಮುದ್ದೆ ತಿಂದು ತುಂಬ ದಿನ ಆಯಿತು. ಸೋಫಾ ಬಂದು ಕೆಳಗಡೆ ಯಾರು ಕೂರಲ್ಲ ನೋಡಿ, ಎಲ್ಲ ಮೇಲೆನೇ ಊಟ ಬೇಕು.
Friends.
ಸಾರು ಅವನಿಗೂ ಇಕ್ಕು.
ಫ್ರೆಂಡ್ಸ್, ಸೋಫಾ ತರೋದಕ್ಕೆ ಏನಕ್ಕೆ ಫ್ರೆಂಡ್ಸ್ ಸೋಫಾ ತರೋದು?
ಈ ಕಡೆ ಒಂದ್ಸಾರಿ ನೋಡ್ಬಿಟ್ಟು ಹೇಳಿ ನೋಡೋಣ. ನಿನ್ಗೆ ಧೈರ್ಯ ಅಲ್ಲ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ. ಅವಳು ಫೋನ್ ನೋಡ್ತಾವಳೆ, ಅದೇ ಸೌಂಡು.
ಏನು ಊಟನೇ ಚೆನ್ನಾಗಿಲ್ಲ.